ಕನ್ನಡದಲ್ಲಿ ಮೊನ್ನೆಯಷ್ಟೇ ಹೊಸದಾದ ಸಿನಿಮಾವನ್ನ ಅನೌನ್ಸ್ ಮಾಡಿದ್ದಾರೆ ಕಾಂತಾರ ಖ್ಯಾತಿಯ rishab shetty ಅವರು. ಆದ್ರೆ ಈ ಚಿತ್ರ ಛತ್ರಪತಿ ಶಿವಾಜಿಯ ಬಯೋಪಿಕ್ ಅನ್ನ ಅನೌನ್ಸ್ ಮಾಡಿದ್ದೇ ಮಾಡಿದ್ದು ಒಂದಷ್ಟು ವಿರೋಧ ಕರ್ನಾಟಕದಲ್ಲಿ ವ್ಯಕ್ತವಾಗ್ತಾನೆ ಇದೆ. ಯಾಕೆ ಕನ್ನಡ ಮಹಾರಾಜರ ಬಯೋಪಿಕ್ ಅನ್ನ ಮಾಡೋದಕ್ಕಾಗೋದಿಲ್ವಾ? ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ ಹೇಳಿದ್ರೆ ಕಾಂತಾರ ಮಾಡಿ ಅಷ್ಟು ಖ್ಯಾತಿಯನ್ನ ಗಳಿಸಿದ್ರು. ಆದ್ರೆ ಈ ಒಂದು ಚಿತ್ರವನ್ನ ಅನೌನ್ಸ್ ಮಾಡಿ ನಿಮಿಷದಲ್ಲೇ ಜನರ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ನುಚ್ಚು ನೂರು ಮಾಡಿಬಿಟ್ಟಿದ್ದಾರೆ rishab shetty ಅನ್ನುವಂತಹ ಮಾತುಗಳು, ಮೀಮ್ಗಳು, ಟ್ರೋಲ್ಗಳು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ಬಿಗ್ ಬಾಸ್ ಖ್ಯಾತಿಯ ಹಾಗೂ ಕನ್ನಡ ಪರ ಹೋರಾಟಗಾರರಾಗಿರುವಂತಹ Roopesh Rajanna ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಮೇಡಮ್, ತಾವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್. ಮತ್ತೆ ಎಲ್ಲಿ ಬಿಗ್ ಬಾಸ್ ಆದ ನಂತರ ಹೇಗಿದೆ ಲೈಫು, ಏನ್ ಹೇಳ್ತೀರಿ?
ಬಿಗ್ ಬಾಸ್ ಆದಮೇಲೆ ಒಂಥರ ಈಗ ಸ್ವಲ್ಪ ಖುಷಿಯಲ್ಲಿದ್ದೇನೆ. ತುಂಬ ಚೆನ್ನಾಗಿತ್ತು. ಬಿಗ್ ಬಾಸಿಂದ ಬಂದಮೇಲೆ ಒಂಥರ ಏನೋ ಈಗ ಮೊದಲು ಒಂದಷ್ಟು ಜನರಿಗೆ ಪರಿಚಯ ಇದ್ದು, ಈಗ ಮನೆ ಮನೆಗೂ ಪರಿಚಯ ಇದ್ದೀವಿ. ಜೊತೆಗೆ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳು ಇನ್ನೊಂದೇನೋ ಆಗ್ತಾಯಿದೆ. ಓವರಾಲ್ ಬಿಗ್ ಬಾಸ್ ಆದಮೇಲೆ ಖುಷಿ ಇದೆ.
ಸರ್ ಹೇಳಿ, ಈಗ ನೀವು ಕನ್ನಡ ಪರ ಹೋರಾಟಗಾರರಾಗಿರೋದ್ರಿಂದ ಛತ್ರಪತಿ ಶಿವಾಜಿಯವರ ಬಯೋಪಿಕ್ ಅನ್ನ rishab shetty ಅವರು ಅನೌನ್ಸ್ ಮಾಡಿರೋ ನಂತರ ಆದ ಬೆಳವಣಿಗೆಗಳು ನೀವು ಟ್ವಿಟರ್ ಆಗಿರ್ಬೋದು ಎಲ್ಲಿ ತೆಗೆದು ನೋಡಿದ್ರು ಕೂಡ ಸಾಕಷ್ಟು ವಿರೋಧ ಕನ್ನಡಿಗರಿಂದ ವ್ಯಕ್ತವಾಗ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಅಂದರೆ ಇಲ್ಲಿ ವಿರೋಧ ಏನು ಅಂತಂತಂದರೆ ಇಷ್ಟೇ, ಈಗ ಶಿವಾಜಿಯವರ ಬಗ್ಗೆ ವೈಯಕ್ತಿಕವಾಗಿ ನಾವ್ಯಾರೂ ಮಾತಾಡೋದು ಬೇಡ. ಆದರೆ ಇಲ್ಲಿ ವಿಷಯ ಏನಪ್ಪ ಅಂತಂತಂದರೆ, ಶಿವಾಜಿಯವರು ಬಂದು ಮಹಾರಾಷ್ಟ್ರದ ಮರಾಠ ಸಾಮ್ರಾಜ್ಯದ ಒಂದು ಸಂಸ್ಥಾಪಕರು ಅಂತಂತ ಕರೀತಾರೆ ನಾವು ನೋಡಿದ ಹಾಗೆ. ಇವರೇನು ಮಾಡ್ತಾರೆ ಅಂತಂತಂದರೆ, ಹಲವಾರು ಬಾರಿ ತನ್ನ ಸಾಮ್ರಾಜ್ಯದ ಉಳಿವಿಗೆ ಮತ್ತು ತನ್ನ ಉಳಿವಿಗಾಗಿ ಕರ್ನಾಟಕದ ಮೇಲೆ ದಂಡೆತ್ತಿ ಬಂದು ಹಲವಾರು ಬಾರಿ ಯುದ್ಧವನ್ನು ಮಾಡಿದ್ದಾರೆ. ಬೆಳವಡಿ ಮಲ್ಲಮ್ಮನ ಹತ್ರ ಕ್ಷಮೆ ಕೇಳಿರೋದಾಗಿರ್ಬೋದು, ಅವ್ರ ವಿರುದ್ಧ ಯುದ್ಧ ಮಾಡಿರೋದಾಗಿರ್ಬೋದು, ಈ ಮರಾಠರು ಅವಾಗ ಬಂದು ಶೃಂಗೇರಿಯ ಮೇಲೆ ಯುದ್ಧ ಮಾಡಿರೋದಾಗಿರ್ಬೋದು, ಮೈಸೂರು ರಾಜರ ಮೇಲೆ ಯುದ್ಧ ಮಾಡಿರೋದಾಗಿರ್ಬೋದು, ಮತ್ತು ಶಿವಾಜಿಯ ತಂದೆ ಸಂಭಾಜಿನ ಯಾರೋ ಇದಾರಲ್ಲ ಅವರು, ಶಹಾಜಿ ಸಂಭಾಜಿ ಅವರು ಬಂದು ನಮ್ಮ ಮೂರನೇ ಕೆಂಪೇಗೌಡರು ವಿರುದ್ಧವಾಗಿ ಯುದ್ಧ ಮಾಡಿರ್ತಕ್ಕಂಥದ್ದು. ಜೊತೆಗೆ ಅವರೇನು ಮಾಡಿದ್ದಾರೆ ಅಂತಂತಂದ್ರೆ, ತಮ್ಮ ಉಳಿವಿಗೋಸ್ಕರವಾಗಿ ಅವರು ಯಾವುದೇ ಧರ್ಮ ಜಾತಿ ಏನೂ ನೋಡ್ದೇ ನಮ್ಮ ಮೇಲೆ ಬಂದು ಯುದ್ಧವನ್ನು ಸಾರಿದ್ದಾರೆ. ಸೊ ಹಾಗಾಗಿ ಕರ್ನಾಟಕದ ಮೇಲೆ ಯುದ್ಧವನ್ನು ಸಾರಿ ನಮ್ಮ ಸಂಪತ್ತನ್ನು ಲೂಟಿ ಮಾಡಿದಂಥವ್ರನ್ನ ನೀವು ಮೆರೆಸೋದು, ನೀವು ಆ ಒಂದು ಪಾತ್ರದಲ್ಲಿ ನೀವು ನಟನೆ ಮಾಡೋಂಥದ್ದು. ಹಾಗಾದರೆ ಕರ್ನಾಟಕದ ವಿರುದ್ಧವಾಗಿ ನಿಂತಿದ್ದಂಥ ಆತನ ವಿರುದ್ಧ ನೀವು ಪಾತ್ರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಹಂಗಾರೆ ಕನ್ನಡಿಗರ ವಿರುದ್ಧ ನೀವು ನಿಲ್ತಾ ಇದ್ದೀರಾ. ಇರ್ಬೋದು ಅವರು ಅವರ ರಾಜ್ಯಕ್ಕೆ ದೊರೆ ಅಥವಾ ಸಾಮ್ರಾಟ ಇರ್ಬೋದು, ನಾವು ಅದ್ರ ಬಗ್ಗೆ ನಾವೇನೂ ಆಕ್ಷೇಪಣೆ ಇಲ್ಲ. ಆದರೆ ನಮ್ಮ ರಾಜ್ಯಕ್ಕೆ ಬಂದು ಈ ರೀತಿ ಮಾಡಿರೋದ್ರಿಂದ ಅದರ ಅವಶ್ಯಕತೆ ಬೇಡ. ನಮ್ಮ ವಿರುದ್ಧ ನಿಂತವರ ಪಾತ್ರವನ್ನು ನೀವು ಮಾಡಿ. ನೀವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಒಂದು ಚಿತ್ರ ಮಾಡಿದರು ಮೇಡಮ್. ನನ್ನ ಕಂಡ ಹಾಗೆ ಒಂದು ಸರ್ಕಾರಿ ಶಾಲೆ ಮೇಲೆ ಪ್ರಪ್ರಥಮವಾಗಿ ಚಿತ್ರ ಮಾಡಿದಂಥವ್ರು ನಮ್ಮ ರಿಷಬ್ ಶೆಟ್ಟರು. ಅದಕ್ಕೆ ಭಾಳ ನನಗೆ ಖುಷಿ ಇದೆ, ಹೆಮ್ಮೆ ಇದೆ. ಜೊತೆಗೆ ಬಂದು ಕಾಂತಾರ ಇಡೀ ಪ್ರಪಂಚದಾದ್ಯಂತ ದೊಡ್ಡ ಹೆಸರನ್ನ ಮಾಡಿದಂಥ ಚಿತ್ರ. ಅವರು ನಮ್ಮ ನಟರು, ಮತ್ತು ಮೇಲಾಗಿ ಅವರು ತುಂಬ ಅದ್ಭುತವಾದ ಕನ್ನಡ ಅಭಿಮಾನಿ. ಅವ್ರ ಬಗ್ಗೆ ನಮಗೆ ಗೊತ್ತು ಚೆನ್ನಾಗಿ, ತುಂಬ ಒಂದು ಒಂದು ಕಾಳಜಿ ಇಟ್ಕೊಂಡಿರ್ತಕ್ಕಂಥ ನಟ. ಸೊ ಈ ಒಂದು ಚಿತ್ರವನ್ನು ಆಯ್ಕೆ ಮಾಡುವಂಥ ವಿಚಾರದಲ್ಲಿ ಸ್ವಲ್ಪ ನೀವು ಸಣ್ಣ ಮಟ್ಟದಲ್ಲಿ ನಿಮಗೆ ಗೊತ್ತೋ ಗೊತ್ತಿಲ್ಲದೋ ನೀವು ಮುಂದುವರೆದು ಬಿಟ್ಟಿದ್ದೀರಾ ಅಂತ ಅನ್ಕೋತೀನಿ. ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀವಿ, ಇದು ಓವರಾಲ್ ಸ್ವಾಭಿಮಾನಿ ಕನ್ನಡಿಗರ ಒಂದು ಬೇಡಿಕೆ ಮತ್ತು ಒತ್ತಾಯ ಕೂಡ. ದಯಮಾಡಿ ಈ ಚಿತ್ರವನ್ನು ನಿಲ್ಲಿಸಿ, ನೀವು ಕನ್ನಡಿಗರ ಪರವಾಗಿ ನಿಲ್ಲಿ ಅಂತ ಅನ್ನೋದಷ್ಟೇ ನಮ್ಮ ಉದ್ದೇಶ ಮೇಡಮ್.